ಅದೇ ರೀತಿ ಈ ಗ್ರಾಮ ಸಭೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಾರಾಯಣಪ್ಪ ಅವರಿಗೂ ಸಹ ಈ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಸಭೆಗೆ ಆಗಮಿಸಿರುವಂತಹ ಎಲ್ಲ ಊರಿನ ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೂ ಹಾಗೂ ಸಾಮಾಜಿಕ ಪಕ್ಷದ ತಂಡಕ್ಕೂ ಸಹ ಈ ಸ್ವಾಗತವನ್ನು ಕೋರುತ್ತಾ, ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಸ್ವಲ್ಪ ಯೋಜನೆ ಬಗ್ಗೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಸಾಮಾಜಿಕ ಪರಿಶೋಧನೆ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ಮಾಡ್ಬೇಕಂತ ಹೇಳ್ಬಿಟ್ಟು PDO sir pamphlet ಕೊಡೋ ನಾಯಿ.
ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೆಳವಣಿಗೆ ಗ್ರಾಮದಲ್ಲಿ ಈ ಒಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಒಂದು ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. ಸೊ ಇದರ ಉದ್ದೇಶ ಏನು, ನರೇಗಾದ ಉದ್ದೇಶ ಏನು, ಅದರಿಂದ ಯಾವ ರೀತಿ ನಮ್ಮ ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸ್ಕೋಬಹುದು ಅನ್ನೋ ವಿಚಾರವಾಗಿ ಒಂದ್ ಸ್ವಲ್ಪ ಮಾಹಿತಿ. ಈಗ ಉದ್ಯೋಗ ಖಾತ್ರಿಯಲ್ಲಿ ಸಾಕಷ್ಟು 280 ಪನಿಷಬಲ್ ವರ್ಕ್ಸ್ ಇದಾವೆ. ಸೊ 280 ವರ್ಕ್ ಅಲ್ಲಿ ನಮ್ಮ ಈ ಒಂದು ಡ್ರೈನೇಜ್ ಆಗಿರ್ಬೋದು, ಸಿಸಿ ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಕ್ಲೀನ್ ಮಾಡೋಂಥದ್ದಾಗಿರ್ಬೋದು, ಇಲ್ಲ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಇಲ್ಲ ಬೇರೆ ಅಂಗನವಾಡಿ ಕಟ್ಟಡ ಕನ್ವರ್ಜೆನ್ಸ್ ಕಟ್ಕೊಳ್ಳೋದಾಗಿರ್ಬೋದು, ಬೇರೆ ಈ ತರದ್ದು ಬೇಕಾದಷ್ಟು 200 ನಿಮ್ಮ ಅದಲ್ಲದೆ ವೈಯಕ್ತಿಕ ಕಾಮಗಾರಿಗಳಂದ್ರೆ ಟೋಲ್ಗೇಟ್ ಕಟ್ಕೊಳ್ಳೋಂಥದ್ದು, ಟಾಯ್ಲೆಟ್ ಕಟ್ಕೊಳ್ಳೋಂಥದ್ದು, ಮತ್ತೆ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಕೃಷಿ ಇದು ಏನೋ ರೋಸ್ ಬೆಳ್ಕೊಳ್ಳೋದಾಗಿರ್ಬೋದು, ಬೇರೆ ಟೊಮಾಟೊ ಬೆಳೆಯೋದಾಗಿರ್ಬೋದು, ಏನೆಲ್ಲಾ ನಿಮ್ಮ ರೈತರು ಬೆಳೀತಾರೋ ಅದರಲ್ಲಿ ನಮ್ಗೆ ತೋಟಗಾರಿಕೆ ಇಲಾಖೆ ಎಷ್ಟು ಇಂತಿಷ್ಟು ಅಂತ ಪ್ಲಾನ್ ಮಾಡಿ ವಾರ್ಷಿಕ ಒಂದು ಪ್ಲಾನ್ ಮಾಡ್ತೀವಿ.
ಎಲ್ಲ ಹಾಕಿದ್ರಪ್ಪ, ಎಷ್ಟು ವರ್ಕು ಏನು ಅಂತ ಬರ್ತೀರಿ ಅಂತ ಅದರಲ್ಲಿ
ಆ ಪ್ಲಾನ್ ಪ್ರಕಾರವಾಗಿ ನಿಮ್ಗೆ ನೀವು ಏನ್ ಮಾಡ್ತಿರ್ತೀರಿ, ಈ ಕಮ್ಯುನಿಟಿ ನಾಟಿ ಮಾಡೋದಕ್ಕೆ 58,000 60,000 ನಾವು ದುಡ್ಡು ಕೊಡ್ತಾರೆ ವಾರ್ಷಿಕವಾಗಿ.
ಇಲ್ಲ.
ಆಮೇಲೆ ಮಾವು ಬೆಳ್ಕೊಂಡಿದ್ರೆ ಅದು 3 ವರ್ಷ 58,000 ಕೊಟ್ಬಿಟ್ಟು 3 ವರ್ಷ ಮೇಂಟೆನೆನ್ಸ್ ಕೊಡ್ತಾರೆ. ಮತ್ತೆ ಶ್ರೀಗಂಧ ಬೆಳೆಯೋದಾದ್ರೆ ಶ್ರೀಗಂಧ, ರಕ್ತಚಂದನ, ಈ ತರದ್ದು ಏನಾದ್ರೂ ವಾರ್ಷಿಕ ಬೆಳೆಗಳನ್ನ, ಮತ್ತೆ ಹೆಬ್ಬೇವು ಆಗಿರ್ಬೋದು, ಇಲ್ಲ ಇದು ನಮ್ಮ ಮಹಾಗಣಿ. ಇವತ್ತು 12 ವರ್ಷ ಒಂದು ಮಹಾಗಣಿ ಒಂದು ನಾಟಿ ಮಾಡಿ 12 ವರ್ಷ ಅದನ್ನ ಕಾಪಾಡ್ಕೊಂಡಿದ್ದೆ ಆದ್ರೆ ಅದು ಒಂದು ಮರ ಹೆಚ್ಚು ಕಡಿಮೆ ಒಂದು 4 ಲಕ್ಷದವರೆಗೂ ಹೋಗುತ್ತೆ.
ಸುಶೀಲ್ ವರ್ಕ್ ಎಷ್ಟು ಬಿಲ್ಸ್ ಎಷ್ಟು ಬರ್ದಿದ್ದಾರೆ ಎಲ್ಲ ಇಲ್ಲ.
ಸೊ ಅದು ನಮ್ಗೆ ಗೊತ್ತಾಗಲ್ಲ, ಏನಿಲ್ಲ ಗೊತ್ತಾಗಲ್ಲ. ಇಲ್ಲ ಒಂದು ತೋಟದ ಸೈಡ್ ಅಲ್ಲ, ಇಲ್ಲ ಸುತ್ತಲ ಎಲ್ಲ ಒಂದ್ ಕಡೆ ಹಾಕಿದ್ರೆ ನಿಮ್ಗೊಂದು ಅನುಕೂಲ ಆಗುತ್ತೆ. ಒಂದು 12 ವರ್ಷ ಅದನ್ನ ಕಾಪಾಡ್ಕೊಂಡಿದ್ದೆ ಆದ್ರೆ ಒಂದು 4 ಲಕ್ಷದವರೆಗೂ ಒಂದು ಮರ ಬೆಲೆ ಬಾಳತ್ತೆ ಅಂತಂದ್ರೆ ಅದರ ಇದು ಏನು ಅಂತ ಗೊತ್ತಾಗುತ್ತೆ. ಸೊ ಹಾಗೆ ಆಗುತ್ತೆ. ಆಮೇಲೆ ಹೆಬ್ಬೇವು ಬರುತ್ತೆ. ಹೆಬ್ಬೇವು ಜೊತೆಗೆ ನಿಮ್ಮ ಕೃಷಿ ಚಟುವಟಿಕೆಗಳಲ್ಲೆಲ್ಲ ಒಂದು ಮರದ ಹತ್ರನೇ ಹೆಬ್ಬೇವು ಹಾಕೊಂಡ್ರೆ ನಿಮ್ ಮೇಕೆ, ಕುರಿ ಮೇಕೆ, ಕುರಿ ತಿನ್ನಲ್ಲ ಅಂತಂದ್ರೆ ಮೇಕೆ ಆ ತರದಕ್ಕೆ ಉಪಯೋಗ ಆಗುತ್ತೆ.
ಇರು ಮಾಡ್ತೀನಿ 10 ನಿಮಿಷ, 10 ನಿಮಿಷ ಮಾಡ್ತೀನಿ ಇರು.
ಅದಕ್ಕೂ ನಾವು ಇದ್ ಕೊಡ್ತೀರಿ, ಸಹಾಯಧನ ಕೊಡ್ತೀರಿ. ಮತ್ತೆ ಕೃಷಿ ಹೊಂಡ ಮಾಡ್ಕೊಂಡ್ರೆ ಅದಕ್ಕೂ ಸಹಾಯಧನ.
ಹಿಂಗೆ ವಿಧ ವಿಧವಾದ ಏನು ನಿಮಗೆ ಏನ್ ಅನ್ಸುತ್ತೋ ಆ ಒಂದು ಅನುದಾನಗಳಲ್ಲಿ ನೀವು ಅದನ್ನ ಬಳಸ್ಕೊಳ್ಳೋದಾದ್ರೆ ನಿಮ್ಮ ಇದ್ರ ಜೊತೆಗೆ, ನಿಮ್ಮ ಬಂಡವಾಳದ ಜೊತೆಗೆ ನಾವೊಂದು ಸಹಾಯಧನ ಅಂತ ಸರ್ಕಾರದ ಮಟ್ಟದಿಂದ ನಾವೊಂದು ಸಹಾಯಧನ ಅಂತ ಮಾಡ್ತೀವಿ. ಮತ್ತೆ ಮನೆಗಳನ್ನ ಕೊಡ್ತೀವಿ. ಮನೆಗಳನ್ನ ಕೊಟ್ಟರೆ ಕನ್ವರ್ಜೆನ್ಸ್ ಅಲ್ಲಿ ಕೇಳ್ತೀವಿ. ಮನೆಗಳನ್ನ ಹಾಕೊಟ್ಟಾಗ ರಾಷ್ಟ್ರೀಯ ಇದು ಏನೋ ಬಸವ ಕಲ್ಯಾಣ ಇದಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಯಾವನ್ನ ಮನೆಗೆ ಕೊಟ್ಟಾಗ ಅದಕ್ಕೂ ನಮ್ಮ ನರೇಗಾದಲ್ಲಿ ಒಂದು 18,000 19,000 ನಮ್ಮ ನರೇಗಾದಲ್ಲಿ NMR ಇದರಲ್ಲಿ 1,20,000, 1,20,000 ಜನರಲ್ಲಿ ಬರುತ್ತೆ. 1,20,000 SC ST 1,58,000 ಬರುತ್ತೆ. ಸೊ ಅದನ್ನ ನೀವು ಸದುಪಯೋಗ ಪಡಿಸ್ಬೇಕು. ಮತ್ತೆ ಇನ್ನೊಂದು ಏನಂತಂದ್ರೆ ನಿಮ್ಮ ಉದ್ದೇಶ ಏನು, ಈ ಒಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಏನೆಲ್ಲ ನಾವು ಮಾಡ್ಕೋಬಹುದು, ಏನೆಲ್ಲ ಕೆಲಸಗಳು ಮಾಡ್ಕೋಬಹುದು ಅನ್ನೋದನ್ನ ನೀವು ಪಂಚಾಯತ್ ಒಂದ್ಸಲ ಪಂಚಾಯತ್ ಬಂದಾಗ ಕೃಷಿ ಸಖಿ ಅಂತ ಒಬ್ರಿದ್ದಾರೆ, ಅವ್ರನ್ನ ಕನ್ಸಲ್ಟ್ ಮಾಡಿದ್ರೆ ನಿಮ್ಗೆ ಅಗ್ರಿಕಲ್ಚರ್ ಸಂಬಂಧಪಟ್ಟ, ಕೃಷಿಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿ ಅವ್ರ ಹತ್ರ ಇರುತ್ತೆ. ಯಾವ ಬೆಳೆಗೆ ಎಷ್ಟೆಷ್ಟು ಸಹಾಯಧನ ಕೊಡ್ತಾರೆ, ಯಾವ ಬೆಳೆಗೆ ಎಷ್ಟೆಷ್ಟು ಅನುದಾನ ಕೊಡ್ತಾರೆ ಅನ್ನೋದು ಅವ್ರ ಬಗ್ಗೆ ಅವ್ರ ಹತ್ರ ಸ್ವಲ್ಪ ತಿಳ್ಕೊಂಡ್ರೆ, ಇಲ್ಲ ಅಂದ್ರೆ ಅವ್ರದ್ದಿಲ್ಲ ಅಂತಂದ್ರೆ ನಮ್ಮ ಪಂಚಾಯತಿಗೆ ಯಾವಾಗಲಾದ್ರೂ ಒಂದು ವಿಸಿಟ್ ಹಾಕಿದಾಗ ನಾವು ಪಂಚಾಯತಿಲಿ ಯಾವ ಬೆಳೆಗೆ ಏನೇನು ಅನುದಾನ ಸರ್ಕಾರದಿಂದ ಬರುತ್ತೆ, ಮತ್ತೆ ಮನೆಗಳಿಗೆ ಏನ್ ಬರುತ್ತೆ, ಮತ್ತೆ ಮನೆಗಳನ್ನು ಯಾವ ರೀತಿ ಕಟ್ಕೋಬೇಕು, ಮತ್ತೆ ನಮ್ಮ ವೈಯಕ್ತಿಕ ಕಾಮಗಾರಿಗಳು ಏನಿರ್ತವೆ, ಬದುಕು ನಿರ್ಮಾಣ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಬೇರೆ ಕೃಷಿ ಹೊಂಡ ಈ ತರದ್ ಏನಾದ್ರು ಇದ್ದಾಗ ಅದಕ್ಕೂ ಸಹಾಯಧನ ಸಿಗುತ್ತೆ. ಸೊ ನೀವು ಪಂಚಾಯತಿ ಕಡೆ ಬಂದಾಗ ನಿಮ್ಗೆ ಅದ್ರ ಬಗ್ಗೆ ಅದರ ಮಾಹಿತಿ, ಅದರ ಅರಿವು ಗೊತ್ತಾಗುತ್ತೆ. ಸೊ ಇವಾಗ್ಲೂ ಬೇಕಾದಷ್ಟು ನಿಮ್ಮ ಗಮನಕ್ಕೆ ಬಂದಿರುತ್ತೆ ನೋಡ್ರಿ, ಇಲ್ಲಿ ಕೊಟ್ಟಿರ್ತಾರೆ ಏನೇನ್ ಮಾಡ್ತಾರೆ, ಎಷ್ಟೆಷ್ಟು ದುಡ್ಡು ಕೊಡ್ತಾರೆ, ಇಲ್ಲ ದನದ ಕೊಟ್ಟಿಗೆ ಮಾಡ್ತಿರ್ತಾರೆ ವೈಯಕ್ತಿಕವಾಗಿ ಅಂದ್ರೆ 57,000 ದುಡ್ಡು ಕೊಡ್ತಾರೆ. ಕುರಿ ಮತ್ತು ಮೇಕೆ ಶೆಡ್ ಮಾಡ್ಕೊಳ್ಳೋದಾದ್ರೆ ಅದನ್ನು ಕೊಡ್ತಾರೆ, ಬಚ್ಚಲಗುಂಡಿ ಮಾಡ್ಕೊಳ್ಳೋದಾದ್ರೆ ಅದಕ್ಕೆ 7,000 ದುಡ್ಡು ಕೊಡ್ತಾರೆ. ಮತ್ತೆ ಕೋಳಿ ಶೆಡ್ ಮಾಡ್ಕೊಳ್ಳೋದಾದ್ರೆ ಒಂದು 52,000 ದುಡ್ಡು ಕೊಡ್ತಾರೆ. ಕೊಳವೆ ಬಾವಿ ಅಂದ್ರೆ ರೀಚಾರ್ಜ್ ಮಾಡ್ಕೊಂಡ್ರೆ ಅದಕ್ಕೊಂದು 28,000 ದುಡ್ಡು ಕೊಡ್ತಾರೆ. ಮತ್ತೆ ಎರೆಹುಳು ತೊಟ್ಟಿ, ನಿಮ್ಮ ಗೊಬ್ಬರಗಳನ್ನ ಇವಾಗ ನೀವು ತಿಪ್ಪೆಗಳಂತ ಮಾಡ್ಕೊಂಡಿದ್ದೀವಿ, ಆ ತಿಪ್ಪೆಗಳನ್ನ ಸರಿಯಾಗಿ ಒಂದು ಶಿಸ್ತುಬದ್ಧವಾಗಿ ಮಾಡ್ಕೊಂಡಾಗ ಅದರಲ್ಲಿ ನೀವು ಅದು ಗೊಬ್ಬರ ಅದಕ್ಕೆ ಹಾಕಿದ್ರೆ ಅದನ್ನ ಒಂದೆರಡು ಎರೆಹುಳುನು ನಮ್ಮ ಕೃಷಿ ಇಲಾಖೆಯಲ್ಲೇ ಕೊಡ್ತಾರೆ. ಅದನ್ನ ತಂದು ಅದ್ರಲ್ಲಿ ಬಿಟ್ಟಾಗ ಅದು ನಮಗೆ ಪ್ಯಾಕೆಟ್ ಮುಖಾಂತರ ಎರೆಹುಳು ಗೊಬ್ಬರ ನಿಮ್ಮ ಕೃಷಿಗೂ ಚೆನ್ನಾಗಿರುತ್ತೆ, ಸಾವಯವ ಕೃಷಿ ಆಗುತ್ತೆ. ಅದು ಇವಾಗ ಏನ್ ಕೆಮಿಕಲ್ ನಾವು ಏನ್ ತಿಂತಾ ಇದ್ರೆ ಅದೆಲ್ಲ ಕೆಮಿಕಲ್ಲೇ ವಿಷಯನೇ ಅದು. ಸೊ ನೀವು ಸಾವಯವ ಕೃಷಿ ಮಾಡ್ತೀರಿ ಅಂತಂದ್ರೆ ಎರೆಹುಳು ಗೊಬ್ಬರನ ನೀವು ಮಾಡ್ಕೊಂಡು ಇದ್ ಮಾಡ್ಕೊಂಡು ಅದಕ್ಕೂ ದುಡ್ಡು ಕೊಡ್ತೀವಿ. ಕೃಷಿ ಹೊಂಡ, ಕೃಷಿ ಹೊಂಡ ಯಾವ್ಯಾವ ಆ ಅಡಿಗೆಯಲ್ಲಿ ಎಷ್ಟೆಷ್ಟು ಬರುತ್ತೆ ಅನ್ನೋದನ್ನ ಹಾಕೊಂಡು ಅದ್ರಲ್ಲೇ ಉಪ್ಪು ಹೋಗುತ್ತೆ. ಇನ್ನು ನೀವು ಬಯೋಗ್ಯಾಸ್ ಮಾಡ್ತಿದ್ರೆ ಇನ್ನು ನಾವು ಆ ತಿಪ್ಪೆಗಳಿದಾವೆ, ಹಸಿ ಮೆಣಸಿಗಳಿದಾವೆ, ಆ ಸಗಣಿ ಎಲ್ಲ ಇಟ್ಕೊಂಡು ನಾವೊಂದು ಒಂದು ಬಯೋಗ್ಯಾಸ್ ಫಿಟ್ ಮಾಡ್ಕೊಂತೀವಿ ಅಂತಂದ್ರೆ ಅದಕ್ಕೂ ನಾವು ಸಹಾಯಧನ ಕೊಡ್ತೀವಿ. ಆಮೇಲೆ ಕೃಷಿ ಪೌಷ್ಟಿಕ ತೋಟ, ಅಂದ್ರೆ ನಿಮ್ಮ ಮನೆ ಹತ್ರನೇ ಜಾಗ ಇದ್ದಾಗ ಒಂದು ಕರಿಬೇವು ಮತ್ತೆ ಏನು ಇವು ಸಣ್ಣ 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 ತರಕಾರಿ ಗಿಡಗಳು ಆ ತರದ್ ಏನಾದ್ರು ಇಟ್ಕೊಂಡ್ರೆ ಅದಕ್ಕೂ ನಾವು ದುಡ್ಡು ಕೊಡ್ತೀವಿ. ಕಂದಕ ಬದು ನಿರ್ಮಾಣ ಅಂದ್ರೆ ಎಕರೆಗೆ ಎಷ್ಟು ಬರುತ್ತೆ? 35,000 ಬರುತ್ತೆ. ಒಂದು ಕಂದಕ ಬದು ಒಂದು ಎಕರೆಯಲ್ಲಿ ಮಾಡ್ಕೊಂಡ್ರೆ ಒಂದು 35,000 ದುಡ್ಡು ಬರುತ್ತೆ. ಮತ್ತೆ ಹಿಪ್ಪನೇರಳೆ ಒಂದ್ ಎಕರೆಕ ನಿಮ್ಗೆ 15,228 ರೂಪಾಯಿ ಅಭಿವೃದ್ಧಿ ಒಂದು ಎಕರೆಗೆ ನೀವು ಡೆವಲಪ್ಮೆಂಟ್ ಅಂತ ಬರುತ್ತೆ. ನೀವು ಹೊಸದಾಗಿ ಮಾಡ್ತಿದ್ದೀರಿ, ಹೊಸದಾಗಿ ಜೋಡಿ ಪದ್ಧತಿ ಮಾಡ್ತಾ 46,000 ದುಡ್ಡು ಕೊಡ್ತೀರಿ. ಇಷ್ಟೆಲ್ಲ ಇವಾಗ ತೆಂಗು ಇದ್ರೆ ತೆಂಗು ಬೆಳೆ ಬೆಳೆಯಕ್ಕೂ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಬೇಕಾದಷ್ಟು ಇದಿದೆ. ನಿಮ್ಗೆ ಇದ್ರೆಲ್ಲ ಮಾಹಿತಿ ತುಂಬಾ ಅರ್ಥಪೂರ್ಣವಾಗಿದೆ. ಮತ್ತೆ ಇನ್ನೇನಾದ್ರೂ ನಿಮ್ಗೇನಾದ್ರೂ ಸೌಲಭ್ಯಗಳು ಈ ತರದ್ ಏನಾದ್ರೂ ಬೇಕು ಅಂತಂದಾಗ ನಮ್ಮ ಗ್ರಾಮ ಪಂಚಾಯತಿನ ಮತ್ತೆ ಪಶು ಸಖಿ, ಕೃಷಿ ಸಖಿ ಇರ್ತಾರೆ, ಅವರನ್ನ ನೀವು ಭೇಟಿ ಮಾಡಿದಾಗ ನಿಮಗೆಲ್ಲ ಸ್ಪಷ್ಟವಾದಂತ, ಇನ್ನೂ ಸ್ಪಷ್ಟವಾದಂತ ಮಾಹಿತಿ ಸಿಗುತ್ತೆ. ಇನ್ನೂ ಒಂದು ನಿಮ್ಮ ಹಳ್ಳಿಗಳನ್ನ ತುಂಬಾ ಸುಸ್ಥಿರವಾಗಿ ಅಭಿವೃದ್ಧಿ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗ್ರಾಮ ಸಭೆ ನಾವು ಪಂಚಾಯತಿ ಲೆವೆಲ್ ಅಲ್ಲಿ ಮಾಡ್ಬೇಕಾಗಿತ್ತು. ಸೊ ನಿಮ್ಮ ಹಳ್ಳಿಗೆ ಬಂದು ನಿಮ್ಮ ಹಳ್ಳಿ ಲೆವೆಲ್ ಅಲ್ಲಿ ಮಾಡಿದ್ರೆ ಏನಾದ್ರೂ ಜನಕ್ಕೆ ಉಪಯೋಗ ಆಗುತ್ತೆ. ಮಾಹಿತಿ ಕೊರತೆ ಇರುತ್ತೆ, ಎಲ್ಲಾರ್ಗು ಎಲ್ಲಾ ವಿಚಾರನೂ ಗೊತ್ತಿರಲ್ಲ. ಸೊ ಮಾಹಿತಿ ಯಾವ ಪಂಚಾಯತಿ ಗಂಟ ಬರೋಕ್ಕೂ ಅವ್ರಿಗೆ
ಈ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ
ಸಾಕಾಗಲ್ಲ. ಸೊ ಹಂಗಿರೋ ಹೊತ್ತಾಗ ನಾವೇ ನಿಮ್ಮ ಹಳ್ಳಿಗೆ ಬಂದಾಗ ಇಂತಿಂತದ್ದು ಇವೇನು
ಬನ್ನಿ ಈ ಕಡೆ.
ಮತ್ತೆ ರೋಡು, ಮತ್ತೆ ಇನ್ನೊಂದೇನೋ ಸಮುದಾಯ ಭವನ, ಇನ್ನೊಂದೇನೋ ಅಂಗನವಾಡಿ, ಈ ತರದ ಏನಾದ್ರೂ ಮಾಹಿತಿ ಇದ್ದಾಗ ನಿಮ್ಮಲ್ಲಿ ಇಂಥದ್ರ ಜಾಗ ಕೊಟ್ರೆ ನಾವ್ ಇಂಥ ಕೆಲಸ ಮಾಡಿಸ್ತೀವಿ ಅನ್ನೋ ಒಂದು ಇದಿರುತ್ತೆ. ಸೊ ನೀವು ಮೆಂಬರ್ ಆದ್ರೂ ಮೆಂಬರ್ ಪರವಾಗಿ ಬಂದ್ರು ಪರವಾಗಿಲ್ಲ, ನಿಮ್ಗೆ ವೈಯಕ್ತಿಕವಾಗಿ ಬೇಕು ಅಂತಂದ್ರೆ ನಮ್ಮ ಪಂಚಾಯತಿನ ಸಂಪರ್ಕ ಮಾಡಿದ್ರೆ ನಿಮ್ಗೆ ಎಲ್ಲಾ ಮಾಹಿತಿನೂ ಕೊಡ್ತೀವಿ. ನಿಮ್ಗೆ ಸಕಾಲದಲ್ಲಿ ನಿಮ್ಗೆ ಏನು ಸೌಲಭ್ಯಗಳು ಸಿಗ್ಬೇಕು, ಕಾನೂನು ಪ್ರಕಾರ ಈ ನರೇಗಾ ವಿಚಾರದಲ್ಲಿ ಏನನ್ನು ಸೌಲಭ್ಯ ಸಿಗ್ಬೇಕು ಅದು ನಿಮ್ಮ ಮನೆ ಮಟ್ಟಕ್ಕೆ ತಲುಪಂತ ಜವಾಬ್ದಾರಿ ನಮ್ದಿರುತ್ತೆ. ಸೊ ನಾವು ಆ ಕೆಲಸ ಮಾಡ್ತೀವಿ. ಸೊ ಈ ಒಂದು ನರೇಗಾ ಅಭಿವೃದ್ಧಿಯಲ್ಲಿ ಇನ್ನೂ ಏನಾದ್ರೂ ಸಮಸ್ಯೆಗಳು, ಇನ್ನೂ ಏನಾದ್ರೂ ಡೌಟ್ ಏನಾದ್ರು ಇದ್ರೆ ನೀವು ಕೇಳಿದ್ರೆ ಅದನ್ನ ಕ್ಲಾರಿಫಿಕೇಶನ್ ಕೊಡ್ತೀನಿ. ಇಷ್ಟು ಹೇಳಿ ನಾನು ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.
ಗ್ರಾಮ ಸಭೆಗೆ ನರೇಗಾ ಯೋಜನೆ ಬಗ್ಗೆ ಹಾಗೂ ನರೇಗಾದಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ತಾರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ವಿವರವಾಗಿ ಹೇಳಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮ ಪರವಾಗಿ ಧನ್ಯವಾದಗಳು. ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು 2024-25ನೇ ಸಾಲಿನಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತೇವೆ. ಇದ್ರ ಉದ್ದೇಶ ಏನಂದ್ರೆ ಪಾರದರ್ಶಕವಾಗಿ ಎಲ್ಲರ ಮುಂದೆ ಯಾವ್ಯಾವ ಕಾಮಗಾರಿ 1-4-2023ರಿಂದ 31-3-2024 ಆರ್ಥಿಕ ವರ್ಷದಲ್ಲಿ ಯಾವ್ಯಾವ ಕಾಮಗಾರಿ ಅನುಷ್ಠಾನ ಮಾಡಿದ್ದಾರೆ, ಅದಕ್ಕೆ ಕೂಲಿ ಎಷ್ಟಾಗಿದೆ, ಕೂಲಿ ಮೊತ್ತ ನೇರವಾಗಿ ಅವರ ಏನು ಜಾಬ್ ಕಾರ್ಡ್ ಹೋಲ್ಡರ್ಸ್ ಇರ್ತಾರಲ್ಲ ಅವ್ರ ಫಲಾನುಭವಿಗಳ ಖಾತೆಗೆ ಹೋಗಿರ್ತವೆ. ಅದೇ ರೀತಿಯಾಗಿ ಆ ಕಾಮಗಾರಿಗಳು ಅನುಷ್ಠಾನ ಮಾಡುವಂತ ನಮಗೆ ಮೆಟೀರಿಯಲ್ ಬೇಕಲ್ಲ, ಸಾಮಗ್ರಿಗಳು, ಆ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕೆ ಒಂದಷ್ಟು ಅಮೌಂಟ್ ಸರ್ಕಾರದಿಂದ ಬಿಡುಗಡೆ ಮಾಡಿರ್ತಾರೆ. ಆ ಯಾವ್ಯಾವ ಕಾಮಗಾರಿಗಳು ಸರ್ ಹೇಳಿದ್ದಾರೆ, ಗ್ರಾಮ ಪಂಚಾಯತಿಯಿಂದ ಒಂದು 44 ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ಕೊಂಡಿದ್ದಾರೆ, ತೋಟಗಾರಿಕೆ ಇಲಾಖೆಯಿಂದ ಒಂದು 9 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ, ಕೃಷಿ ಇಲಾಖೆಯಿಂದ ಒಂದು 4, ಸಾಮಾಜಿಕ ಅರಣ್ಯ ಇಲಾಖೆಯಿಂದ 7, ಒಟ್ಟಾರೆಯಾಗಿ ಇಲ್ಲಿ ಒಂದು 64 ಕಾಮಗಾರಿಗಳನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರುವಂತ ಎಲ್ಲಾ ಹಳ್ಳಿಗಳಲ್ಲಿ, ಒಂದಳ್ಳಿ ಅಲ್ಲ ಎಲ್ಲಾ ಹಳ್ಳಿಗಳಲ್ಲಿ ಸೇರ್ಕೊಂಡು ಅನುಷ್ಠಾನ ಮಾಡಿದ್ದಾರೆ. ಅದಕ್ಕೆ ಕೂಲಿ ಮೊತ್ತವಾಗಿ 55,59,673 ರೂಪಾಯಿಯಾಗಿ ನೇರವಾಗಿ ಕೂಲಿ ಮಾಡಿರುವ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಆಗಿರ್ತದೆ. ಈ ಕಾಮಗಾರಿಗೆ ಅನುಷ್ಠಾನ ಮಾಡಲು ಮೆಟೀರಿಯಲ್ ಬೇಕಲ್ಲ, ಈಗ ಚರಂಡಿಗಳು, ರಸ್ತೆಗಳು ಇವೆಲ್ಲ ಮಾಡ್ಬೇಕಾದ್ರೆ ಕಬ್ಬಿಣ, ಜಲ್ಲಿ ಇವೆಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಒಂದು 44,89,710 ರೂಪಾಯಿಯಾಗಿ ಬಿಡುಗಡೆ ಆಗಿರ್ತದೆ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ, ಅದಕ್ಕೆ ಕೂಲಿ ಎಷ್ಟಾಗಿದೆ, ಸಾಮಗ್ರಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಸಹೋದ್ಯೋಗಿ ಆದಂತ ನಾರಾಯಣಸ್ವಾಮಿ ಅವರು ಓದ್ತಾರೆ. ಅದೇ ರೀತಿ ಇಲ್ಲಿ 15 ಫೈನಾನ್ಸ್ 15ನೇ ಹಣಕಾಸು ಯೋಜನೆಯಲ್ಲಿ ಸಹ ಇಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅದು ಸಹ ಒಂದು 19 ಕಾಮಗಾರಿಗಳು ಅನುಷ್ಠಾನ ಮಾಡಿರ್ತಾರೆ. ಅವು ಸಹ ಪಟ್ಟಿಯನ್ನು ನೋಡ್ತಾರೆ. ಈ ಕಾಮಗಾರಿಗಳು ಏನ್ ಪಟ್ಟಿ ಓದ್ತಿರಲ್ಲ, ಅದರಲ್ಲಿ ನಿಮ್ಮ ಊರಲ್ಲೇ ಆಗಿರುವಂತಹ ಕಾಮಗಾರಿಗಳಾಗಿರ್ಬೋದು, ಬೇರೆ ಊರಲ್ಲಿ ಏನಾದ್ರೂ ಲೋಪದೋಷಗಳಿದ್ರೆ, ಸರ್ ಅವಾಗ ಹೇಳಿದ್ರು ಏನಾದ್ರೂ ಸಮಸ್ಯೆಗಳಿದ್ರೆ ಹೇಳಿದ್ರೆ ಅದನ್ನ ಬಗೆಹರಿಸೋಣ ಅಂತ. ಈ ಪಟ್ಟಿಯಲ್ಲಿ ಓದ್ತಾರೆ ಯಾವ್ಯಾವ ಗ್ರಾಮದಲ್ಲಿ ಯಾವ್ಯಾವ ಆಗಿದೆ ಅಂತ ನಮ್ಮ ನಾರಾಯಣಸ್ವಾಮಿ ಅವರು ಓದ್ತಾರೆ. ಅದರ ಸಹೋದ್ಯೋಗಿಗಳು ಬಾ ನಾರಾಯಣಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ 1-4-2023 31-3-2023ರವರೆಗೆ ಈ ಅವಧಿಯಲ್ಲಿ ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದರೆ ಮತ್ತು ಅವಕ್ಕೆ ಪಾವತಿಯಾಗಿರುವಂತಹ ವಿವರ. ಓರವಳ್ಳಿ ಗ್ರಾಮ ಪಂಚಾಯಿತಿ NRLM ಕಟ್ಟಡ ಅಭಿವೃದ್ಧಿ ಕಾಮಗಾರಿ 30,020 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ರಾಜಪ್ಪ ಮನೆಯವರೆಗೆ ಕಾಲುವೆ ಕಾಮಗಾರಿ 9,55,831 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ಚರ್ಚ್ನಿಂದ ರಸ್ತೆಯವರೆಗೆ ಕಾಲುವೆ ಕಾಮಗಾರಿ 3,43,176 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ನಾರಾಯಣಸ್ವಾಮಿ ಜಮೀನಿನಿಂದ ಸಿದ್ದಲಿಂಗಪ್ಪ ಜಮೀನಿನವರೆಗೆ ನೀರು ಕಾಲುವೆ ಕಾಮಗಾರಿ 4,14,222 ರೂಪಾಯಿ ಪಾವತಿಯಾಗಿದೆ. ಅಂಬಲಿಪುರ ಗ್ರಾಮದ ಲಕ್ಷ್ಮೀನಾರಾಯಣ ಮನೆಯಿಂದ ಕುಂಟೆಯವರೆಗೆ ಕಾಲುವೆ ಕಾಮಗಾರಿ 7,32,882 ರೂಪಾಯಿ ಪಾವತಿಯಾಗಿದೆ. ದೊಡ್ಡಳ್ಳಿ ಗ್ರಾಮದ ವೆಂಕಟೇಶಪ್ಪನ ಮನೆಯಿಂದ ಸರ್ಕಾರಿ ಶಾಲೆಯವರೆಗೆ ಕಾಲುವೆ ಕಾಮಗಾರಿ 2,81,811 ರೂಪಾಯಿ ಪಾವತಿಯಾಗಿದೆ. ಬೆಳಮಂಗಲ ಗ್ರಾಮದ ರಮೇಶ್ ಮನೆಯಿಂದ ರಾಮಕೃಷ್ಣಪ್ಪನ ಮನೆಯವರೆಗೆ ಕಾಲುವೆ ಕಾಮಗಾರಿ 8,33,520 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಎಸ್ ರಾಮಯ್ಯರವರ ಮನೆಯವರೆಗೆ ಕಾಲುವೆ ಕಾಮಗಾರಿ ಅಭಿವೃದ್ಧಿ 3,92,186 ರೂಪಾಯಿ ಪಾವತಿಯಾಗಿದೆ. ಇಂಜಿನಹಳ್ಳಿ ಗ್ರಾಮದ ಮಾರಮ್ಮ ದೇವಸ್ಥಾನದಿಂದ ಗೋಕಟ್ಟೆವರೆಗೆ ಗೋಕಟ್ಟೆ ಕಾಮಗಾರಿ 62,348 ರೂಪಾಯಿ ಪಾವತಿಯಾಗಿದೆ. ಓರವಳ್ಳಿ ಗ್ರಾಮದ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ 2,85,044 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ಶಾಲಾ ಕಾಂಪೌಂಡ್ ಅಭಿವೃದ್ಧಿ ಕಾಮಗಾರಿ 5,62,526 ರೂಪಾಯಿ ಪಾವತಿಯಾಗಿದೆ.
ಹತ್ತಿವಾಟ ಗ್ರಾಮದ ನಾರಾಯಣಸ್ವಾಮಿ ಮನೆಯಿಂದ ಅನ್ನಪೂರ್ಣೇಶ್ವರಿ ದೇವಾಲಯದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 2,08,244 ರೂಪಾಯಿ ಪಾವತಿಯಾಗಿದೆ. ಹತ್ತಿವಾಟ ಗ್ರಾಮದ ಪರಿಶಿಷ್ಟ ಜಾತಿ ಸುಬ್ಬಣ್ಣನ ಮನೆಯಿಂದ ಕುರೇರ ನಾರಾಯಣಪ್ಪ ಜಮೀನಿನವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 3,46,336 ರೂಪಾಯಿ ಪಾವತಿಯಾಗಿದೆ. ಚಿಕ್ಕಗಲಿ ಗ್ರಾಮದ ಮಾರಿಯಮ್ಮ ದೇವಸ್ಥಾನದಿಂದ ಮುನೇಶ್ವರ ಸ್ವಾಮಿ ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 84,372 ರೂಪಾಯಿ ಪಾವತಿಯಾಗಿದೆ. ತಗ್ಲಿವಸಲ್ಲಿ ಗ್ರಾಮದ ಕೆರೆ ಅಭಿವೃದ್ಧಿ ಕಾಮಗಾರಿ 1,81,068 ರೂಪಾಯಿ ಪಾವತಿಯಾಗಿದೆ. ಬೆಳಮಂಗಲ ಗ್ರಾಮದ ಚಿಕ್ಕಭೈರಪ್ಪನ ಮನೆಯಿಂದ ವೆಂಕಟರಾಮಯ್ಯನವರ ಮನೆಯವರೆಗೆ ಕಾಲುವೆಯ ಕಾಮಗಾರಿ 9,31,124 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ಬಚ್ಚಪ್ಪನ ಮನೆಯ ಹತ್ತಿರ ಚರಂಡಿ ಹಾಗೂ ಮೋರಿ ಕಾಮಗಾರಿ 4,71,428 ರೂಪಾಯಿ ಪಾವತಿಯಾಗಿದೆ. ಬೆಳಮಂಗಲ ಗ್ರಾಮದ ರಾಮಕೃಷ್ಣಪ್ಪನ ಮನೆಯಿಂದ ನಾಗಪ್ಪನ ಮನೆಯವರೆಗೆ ಕಾಲುವೆ ಕಾಮಗಾರಿ ಅಭಿವೃದ್ಧಿ 5,61,998 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಸಮುದಾಯ ಕಾಮಗಾರಿಗಳಾಗಿ ಅನುಷ್ಠಾನ ಮಾಡಿರುವಂತಹ ವಿವರ ಆಗಿದೆ. ಹಾಗೆ ವೈಯಕ್ತಿಕ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ ತೆಗ್ಲಿವಸಲ್ಲಿ ಗ್ರಾಮದ ರತ್ನಮ್ಮ ಕೋಂ ಚಿಕ್ಕನಲ್ಲೂರಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿಯಾಗಿದೆ. ಸೋಲೂರು ಗ್ರಾಮದ ಜ್ಯೋತಿ ನಾಗರಾಜ್ರವರ ಮನೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿಯಾಗಿದೆ. ಓರವಳ್ಳಿ ಗ್ರಾಮದ ಗೋರಮ್ಮ ನಾರಾಯಣಸ್ವಾಮಿರವರ ಮನೆ ನಿರ್ಮಾಣ ಕಾಮಗಾರಿ 27,492 ರೂಪಾಯಿ ಪಾವತಿಯಾಗಿದೆ. ಹತ್ತಿವಾಟ ಗ್ರಾಮದ ಸುಮಿತ್ರಾ ರಮೇಶ್ ಅವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿಯಾಗಿದೆ. ಸೋಲೂರು ಗ್ರಾಮದ ಸುಬ್ಬರಾವ್ ರವರ ದನದ ಕೊಟ್ಟಿಗೆ ಕಾಮಗಾರಿ 44,687 ರೂಪಾಯಿ ಪಾವತಿಯಾಗಿದೆ. ಇಂಜಿನಹಳ್ಳಿ ಗ್ರಾಮದ ಸೋಮಶೇಖರ್ ಬೇನ್ ಕದಿರಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 39,775 ರೂಪಾಯಿ ಪಾವತಿಯಾಗಿದೆ. ಸೋಲೂರು ಗ್ರಾಮದ ಚಿಕ್ಕಮುನಿರಾಮಯ್ಯ ದನದ ಕೊಟ್ಟಿಗೆ ಕಾಮಗಾರಿ 48,125 ರೂಪಾಯಿ ಪಾವತಿಯಾಗಿದೆ. ಸೋಲೂರು ಗ್ರಾಮದ ಮಂಜುನಾಥ್ ಮುನಿರಾಜರವರ ದನದ ಕೊಟ್ಟಿಗೆ ಕಾಮಗಾರಿ 44,649 ರೂಪಾಯಿ ಪಾವತಿಯಾಗಿದೆ. ಹೊರವಳ್ಳಿ ಗ್ರಾಮದ ನಂಜುಂಡಪ್ಪ ಬೇನ್ ದೊಡ್ಡಪ್ಪಯ್ಯರವರ ಜಮೀನಿನಲ್ಲಿ ಬದು ನಿರ್ಮಾಣ ಕಾಮಗಾರಿ 12,324 ರೂಪಾಯಿ ಪಾವತಿಯಾಗಿದೆ. ಹತ್ತಿವಾಟ ಗ್ರಾಮದ ಆಶಾರಾಣಿ ಸಂಪತ್ ಕುಮಾರ್ ಅವರ ಕೋಳಿ ಶೆಡ್ ಕಾಮಗಾರಿ 56,055 ರೂಪಾಯಿ ಪಾವತಿಯಾಗಿದೆ. ಇಂಜಿನಹಳ್ಳಿ ಗ್ರಾಮದ ಮಂಜುನಾಥ್ ಬೇನ್ ಮುನಿನಾಗಪ್ಪರವರ ಕೋಳಿ ಶೆಡ್ ನಿರ್ಮಾಣ ಕಾಮಗಾರಿ 57,250 ರೂಪಾಯಿ ಪಾವತಿಯಾಗಿದೆ. ತೋಟಳ್ಳಿ ಗ್ರಾಮದ ರಾಮಚಂದ್ರ ಬಿನ್ ನಾರಾಯಣಸ್ವಾಮಿರವರ ಕೃಷಿ ಹೊಂಡ ಕಾಮಗಾರಿ 1,08,704 ರೂಪಾಯಿ ಪಾವತಿಯಾಗಿದೆ.
ಅಮಲೇಪುರ ಗ್ರಾಮದ ನಾರಾಯಣಸ್ವಾಮಿರವರ ಜಮೀನಿನಲ್ಲಿ ಬದು ನಿರ್ಮಾಣ ಕಾಮಗಾರಿ 52,456 ರೂಪಾಯಿ ಪಾವತಿಯಾಗಿದೆ. ಅಮಲೇಪುರ ಗ್ರಾಮದ ಹನುಮಂತರಾಯಪ್ಪ ಬಿ ಮುನಿಯಪ್ಪರವರ ಕೃಷಿ ಹೊಂಡ ಕಾಮಗಾರಿ 87,216 ರೂಪಾಯಿ ಪಾವತಿಯಾಗಿದೆ. ತೋಟಲಿ ಗ್ರಾಮದ ಚಿಕ್ಕನಾರಾಯಣಸ್ವಾಮಿ ಜಮೀನಿನಲ್ಲಿ ಕೃಷಿ ಹೊಂಡ ಕಾಮಗಾರಿ 1,63,056 ರೂಪಾಯಿ ಪಾವತಿಯಾಗಿದೆ. ದೊಡ್ಡತಗ್ಲಿ ಗ್ರಾಮದ ನಾಗರಾಜ್.